ಈ ವಿಡಿಯೋ ನೋಡ್ತಿರೋ ಎಲ್ಲ ಕನ್ನಡ ಜನತೆಗೂ ಈ ಡಿ ಬಾಸ್ ಅಭಿಮಾನಿ ಕಡೆಯಿಂದ ಒಂದು ನಮಸ್ತೆ. ಏನಪ್ಪ ಏನು ಡಿ ಬಾಸ್ ಅಭಿಮಾನಿ ಇಲ್ಲ ಅಂತ ಕೇಳಿದ್ರೆ ಡೌಟ್ ಎಲ್ಲ ಗುರು, ನನ್ನ ಹೆಸರೇ ದರ್ಶನ್ ಅಂತ, ಶಿವದರ್ಶನ್ ಅಂತ, ಸರಿನಾ? ಚಾನಲ್ ಹೆಸರು ಕೂಡ ಅದೇ ಇಟ್ಟಿದ್ದೀನಿ. ಸೊ ನಿಮ್ಗೆ ಯಾವಾಗಲೂ ಗೊತ್ತಿರುತ್ತೆ, ನೋಡಿದರೆ ಟೈಟಲ್ ಮತ್ತು ತಮ್ಲೈನಲ್ಲಿ. ಸೊ ಇವಾಗ ನಾವು ಕಾಟೇರ ಮೂವಿ ಬಗ್ಗೆ ಮಾತಾಡಬೇಕು. ಆ್ಯಕ್ಚುಲಿ ಮೂವಿ ನೆನ್ನೆ ರಿಲೀಸ್ ಆಯಿತು. ಸೊ ನೆನ್ನೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಏನು ಗುರು ನೆನ್ನೆ ರಿಲೀಸ್ ಆಗಿರೋ ಮೂವಿ ಇವತ್ತು ರಿವ್ಯೂ ಮಾಡ್ತಾನೆ ಅಂತ ಅನ್ಕೋಬೇಡಿ, because ನಾನು ಸ್ವಲ್ಪ ಬ್ಯುಸಿನೂ ಇದ್ದೆ ಮತ್ತು ಟಿಕೆಟ್ ಕೂಡ ಇರಲಿಲ್ಲ, ಎಲ್ಲ ಕಡೆ ಸೋಲ್ಡ್ ಔಟ್ ಆಗ್ಬಿಟ್ಟಿತ್ತು. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನೋಡ್ಕೊಂಡು ಬಂದೆ ಮೂವಿನ. ನೋಡಾದ್ಮೇಲೆ ಈ ರಿವ್ಯೂ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಿರೋದು. ಸೊ ನಮ್ಮೂರ ಬಗ್ಗೆ ನಾನು ಕೊಳ್ಳೇಗಾಲಕ್ಕೆ ಬಂದು ಮೂವಿ ನೋಡಿರೋದು, ಯಾಕಂದರೆ ಮೈಸೂರಲ್ಲೆಲ್ಲ ಟಿಕೆಟ್ ಸೋಲ್ಡ್ ಔಟ್ ಅಂತ ಹೇಳಿದ್ನಲ್ಲ. ಸೊ ನಮ್ಮ ಕೊಳ್ಳೇಗಾಲಕ್ಕೆ ಬಂದು ಶ್ರೀನಿವಾಸ ಟಾಕೀಸಿಂದ ಏನು ಫುಲ್ಲು ಥಿಯೇಟ್ರ್ ಮುಚ್ಚೋಗೈತೆ ಗುರು, ಬ್ಯಾನರ್ ಗಿನರ್ ಎಲ್ಲ ಹಾಕಿ ಎಲ್ಲ ಕಟ್ಟಿ ಎಲ್ಲ ಜಡ್ದು ಬಿಡೋರೆ. ಹಾಂ, ನೋಡ್ಬೇಕು, ಒಳ್ಳೆ ಮಸ್ತೈತೆ ಥಿಯೇಟ್ರ್ ನೋಡೋಕ್ಕೆ. ಎಲ್ಲ ಕಡೆ ನೋಡಿದ್ರಿ ಬಾಸ್ ಫೋಟೋಗಳೇ. Because ಬಾಸ್ನ ತರುಣ್ ಸುಧೀರ್ ಅವರು ಆ ಥರ ಕ್ಯಾರೆಕ್ಟರ್ ತೋರ್ಸೋರಲ್ಲ ಗುರು, ಲಿಟ್ರಲಿ ನಂಬಕ್ಕಾಗಲ್ಲ, ನೋಡೋಕ್ಕೂ ಆಗಲ್ಲ, ಏನು ಗುರು ಈ ಥರ ತೆಗ್ಸೋರಲ್ಲ ಮೂವಿನ ಅಂತ. Because ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಕೂಡ ಕೊಡ್ತಿದ್ದಾರೆ, ಒಳ್ಳೆ ಅಪ್ಪಟ ಕನ್ನಡ ಸಿನಿಮಾ. ಮತ್ತು ಎಲ್ಲೂ ಇಂಗ್ಲೀಷ್ ವರ್ಡ್ ಅಷ್ಟು ಯೂಸೇ ಮಾಡಿಲ್ಲ. ಬಟ್ ನನ್ಗೆ ಒಂದೇ ಒಂದು ಇಂಗ್ಲೀಷ್ ವರ್ಡ್ ಏನೋ ಕೇಳ್ ಕೇಳಿದೆ, ಅದು ಜಗಪತಿ ಬಾಬು ಅವರು ಒಂದು ವರ್ಡ್ ಯೂಸ್ ಮಾಡ್ತಾರೆ ಪರ್ಮನೆಂಟ್ ಅಂತ, ಅದೊಂದು ವರ್ಡ್ ಮಾತ್ರ ಕೇಳಿದ್ರೆ ನಾನು ಇಂಗ್ಲೀಷಲ್ಲಿ. ಅದು ಬಿಟ್ರೆ ಇನ್ನೆಲ್ಲ ಕನ್ನಡದಲ್ಲೇ ಮಾಡಿರೋದು. ಮತ್ತು ಮೂವಿ ಕೂಡ ಶೂಟ್ ಮಾಡಿರೋದೆಲ್ಲ ಸೆಟ್ ಹಾಕಿ ಶೂಟ್ ಮಾಡಿರೋದಂತೆ. Because boss ಹೇಳಿದರೆ ಸುಮಾರು ಇಂಟರ್ವ್ಯೂವಲ್ಲಿ ಆ ಥರ ಹಳ್ಳಿ ಎಲ್ಲೂ ಸಿಗಲ್ಲ ಇವಾಗ ಶೂಟಿಂಗ್ ಮಾಡೋಕ್ಕೆ, ಸೊ ಆ ಥರ ಅಂತ. ಸೊ ಅದಕ್ಕೆ ಅವರು ಹಳ್ಳಿನೇ ಸೆಟ್ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ರಿಯಲಿಸ್ಟಿಕ್ ಕಾಣುತ್ತೆ. ಬಟ್ ಸ್ಟಿಲ್ ಸ್ವಲ್ಪ ಅಲ್ಲಿ ಇಲ್ಲಿ ಒಂಚೂರು ಪರಿಹಾರ ಇದ್ದರೆ ನೋ ಅದೆಲ್ಲ ಬಿಟ್ಟಾಕ್ಬಿಡಿ, ತಲೆ ಕೆಡ್ಸ್ಕೊಬಾರ್ದು. ಬಟ್ ನಾವು ಮೂವಿನ ಮೂವಿ ಥರ ನೋಡಬೇಕು. ಬಟ್ ಒಳ್ಳೆ ಮೆಸೇಜ್ ಇರೋದ್ರಿಂದ ರೈತರದಂತೂ ಒಳ್ಳೆ ಮೆಸೇಜ್ ಇದೆ. ರೈತರನ್ನ ಹೆಂಗೆ ನಾವು ಅಗೌರವ ಕೊಟ್ಟು ನೋಡ್ತೀವಿ, ಅದನ್ನು ಮೈಂಡಿಂದ ತೆಗ್ದಾಕ್ಬೇಕು first of all. And then ಆಮೇಲೆ ಜಾತಿ ಬಗ್ಗೆ ತೋರ್ಸವ್ರೆ, ಮೇಲ್ಜಾತಿಯವರು ಕೀಳ್ಜಾತಿಯವ್ರನ್ನ ಯಾವ ಥರ ಟ್ರೀಟ್ ಮಾಡ್ತಿದ್ರು ಆಗಿನ ಕಾಲದಲ್ಲಿ ಅಂತ. ನಾವಂತೂ ಹುಟ್ಟಿರಲಿಲ್ಲ ಆಗಿನ ಕಾಲದಲ್ಲಿ. ಸೊ ಏನು ಪುಣ್ಯ ಮಾಡಿದ್ವು ಏನೋ ಗೊತ್ತಿಲ್ಲ ಗುರು, ಈಗ ಇವಾಗ ಹುಟ್ಬಿಟ್ಟಿವಿ ನಾವು. ಆಗ್ಬಿಟ್ಟಿದ್ರೆ ಇನ್ನೇನೇನು ಪ್ರಾಬ್ಲಮ್ಗಳು ನಾವು ನೋಡಬೇಕಾಗಿತ್ತು, ಏನೇನು ಕಷ್ಟಗಳು ಅನುಭವಿಸ್ಬೇಕಾಗಿತ್ತು ನಮಗೆಲ್ಲ ಗೊತ್ತಿತ್ತು. ಬಟ್ ಆ ರೀತಿ ಶೂಟ್ ಮಾಡಿ ತೋರಿಸಿದಾರಲ್ಲ ಮೂವಿಲಿ, ಇದು ನೋಡ್ಬಿಟ್ಟು ನಾವು ತಿಳ್ಕೊಬೇಕು, ನಾವು ಆ ಹುಟ್ಟಿದಿದ್ರೆ ನಾವು ಇನ್ನು ಏನೇನು ಆಗೋದು ಏನು ಕತೆನೋ ಗೊತ್ತಿರಲಿಲ್ಲ. ಸೊ ಈಗಂತೂ ಸ್ವಲ್ಪ ಅಟ್ಲೀಸ್ಟ್ ಜನಗಳು ಆಲ್ಮೋಸ್ಟ್ ಎಲ್ಲರನ್ನೂ ಒಂದೇ ರೀತಿ ನೋಡಕ್ ನೋಡ್ತಿದ್ದಾರೆ ಆಲ್ಮೋಸ್ಟು. ಬಟ್ ಸ್ಟಿಲ್ ಇನ್ನು ಆಲ್ are equal ಅನ್ನೋದು ಬರಬೇಕು ಎಲ್ಲರಲ್ಲೂ ಅಂತ ಕೇಳ್ಕೋಬೇಕು. ಮತ್ತು ಹೀರೋಯಿನ್ ಬಗ್ಗೆ ಮಾತಾಡಬೇಕು ಅಂತಂದರೆ ಮಾಲಾಶ್ರೀ ಅವ್ರ ಮಗಳು, ಇವು ಅವರ ಮೊದಲನೇ ಮೂವಿ ಇದು. ಸೊ ಅವ್ರು ಸಪೋರ್ಟ್ ಮಾಡಿ. ಮತ್ತು ಇನ್ನು ಬೇರೆ ಕ್ಯಾರೆಕ್ಟರ್ಗಳ ಬಗ್ಗೆ ನಾವು ಕೇಳಬೇಕು ನೋಡಬೇಕು ಅಂತಂದರೆ ಶ್ರುತಿ ಅವರಿದ್ದಾರೆ, ಮತ್ತು ಅವಿನಾಶ್ ಅವರಿದ್ದಾರೆ, ದೊಡ್ಡಣ್ಣವರು ಮೇನ್ ದೊಡ್ಡ ದೊಡ್ಡಣ್ಣವ್ರನ್ನ ಸುಮಾರು ಮೂವಿಲಿ ನೋಡಿಲ್ಲ ನಾವು ಇತ್ತೀಚೆಗೆ. ಈ ಸು ಎಷ್ಟೋ ವರ್ಷಗಳಾಗೋಯ್ತು ಅವ್ರು ನೋಡಿ ನಾವು ಸ್ಕ್ರೀನಲ್ಲಿ. ನಾನದು ನೋಡಿಲ್ಲ ಬಿಡಿ, ಈಗ ಯಾಕೆ ಸುಳ್ಳು ಹೇಳೋದು, ನಾನು ಅದು ನೋಡಿಲ್ಲ. ಇದೇ ಫಸ್ಟು ಅವ್ರನ್ನ ಸ್ಕ್ರೀನಲ್ಲಿ ನೋಡ್ತಿರೋದು. ಯಾಕಂದರೆ ತುಂಬ ದಿನಗಳಾಗೋಯ್ತು ಅವ್ರನ್ನ ಯಾವ ಮೂವಿಗಳಿಗೂ ತಗೊಂಡಿರಲಿಲ್ಲಲ್ಲ. ಸೊ ಇವ್ರು ತಗೊಂಡು ಅವ್ರಿಗೂ ಒಂದು ಪಾತ್ರ ಐತೆ ಈ ಮೂವಿಲಿ, ಅವ್ರದ್ದೊಂದು ಒಂದು ಮೇನ್ ಕ್ಯಾರೆಕ್ಟರ್ ಐತೆ ಗುರು ಅವ್ರದ್ದೊಂದು. ಮತ್ತು ಇನ್ನೇನಿಲ್ಲ, ಎಂಟೈರ್ ಮೂವಿ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಮೂವಿನೇ ಇದು, ಎಲ್ಲ ಫ್ಯಾಮಿಲಿಯವರೆಲ್ಲ ಹೋಗಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಒಳ್ಳೆ ಮೆಸೇಜ್. ದಯವಿಟ್ಟು ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕೇಳ್ಕೊತಿದ್ದೀನಿ. ಇನ್ನೇನಿಲ್ಲ, ಸಪೋರ್ಟ್ ಮಾಡಿ, ಕನ್ನಡ ಚಿತ್ರಗಳನ್ನ ಬೆಳೆಸಿ ಅಂತ ಕೇಳ್ಕೊತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಇನ್ನೂ ಸ್ವಲ್ಪ ಹಂಚಿ ಹರಡಿ ವಿಡಿಯೋನ ಅಂತ ಹೇಳ್ತಾ, because ಇನ್ನೂ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಎಲ್ಲರೂ, ನಮ್ಮದು ಸ್ವಲ್ಪ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಧನ್ಯವಾದಗಳು.